Congress ನಾಯಕರಿಂದ ಇತ್ತೀಚೆಗೆ ಅಮೃತವನ್ನು ಸವಿಯಬೇಕಾಗಿರ್ತಕ್ಕಂಥ ನಾಲಿಗೆಯಲ್ಲಿ ಹೇಸಿಗೆಯ ಮಾತುಗಳು ಬರ್ತಾ ಇರತಕ್ಕಂಥದ್ದು ವಿಪರ್ಯಾಸ. ನಾಲಿಗೆಗೆ ಒಂದು ಬೆಲೆ ಇದೆ, ಅದಕ್ಕೊಂದು ಗೌರವ ಇದೆ. ನಾಲಿಗೆ ಒಂದು ಜೀವನದ ಉತ್ತಮ ಮಟ್ಟವನ್ನು ಕೂಡ ಪ್ರದರ್ಶನ ಮಾಡ್ತದೆ, ಒಂದು ಕೆಟ್ಟ ಪರಂಪರೆಯಗೂ ಕೂಡ ಸೃಷ್ಟಿಗೆ ಕಾರಣವಾಗ್ತದೆ. ಅದಕ್ಕೆ ನಾನು ಹೇಳಿದ್ದು, ಅಮೃತ ಸ ಸವಿಯಬೇಕಾದ ನಾಲಿಗೆ ಹೇಸಿಗೆಯ ಮಾತುಗಳನ್ನು ಮಾತಾಡಿದರೆ ಅದಕ್ಕೆ ಏನೂ ಗೌರವ ಇರೋದಿಲ್ಲ. ಈ ಮಾತನ್ನು ನಾನು ಯಾಕೆ ಹೇಳಿದೆ ಅಂತಂದರೆ, ನಾವು ಗಮನಿಸ್ತಾ ಬರ್ತಾ ಇದ್ದೇವೆ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳೇ ಪ್ರಧಾನಮಂತ್ರಿ, ದೇಶದ ಪ್ರಧಾನಮಂತ್ರಿಯೊಬ್ಬರನ್ನು ಕೆಟ್ಟ ಪದ, ಏನು ಪದ ಅದು, ಹೇಡಿ ಅಂತಕ್ಕಂಥ ಪದವನ್ನು ಬಳಸಿದ್ದಾರೆ. ಪ್ರಿಯಾಂಕಾ ಖರ್ಗೆಯವರು ಅದಕ್ಕೂ ಮುಂಚೆ ಇದೇ ರೀತಿಯ ಪದಗಳನ್ನು ಬಳಸಿದರು. ನೋಡಿ, ಸರಿಸಮಾನ ಸ್ಥಾನಮಾನದಲ್ಲಿರ್ತಕ್ಕಂಥವರು ಕೆಲವು ಸಾರಿ ಟೀಕೆ ಮಾಡುವ ಸಂದರ್ಭದಲ್ಲಿ ಲಘುವಾಗಿ ಮಾತಾಡಿದ್ರೂ ಕೂಡ ಅವರವರ ಎತ್ತರಕ್ಕೆ ಅದು ಸರಿವಿ ಹೋಗ್ಬೋದು. ಆದರೆ ಒಬ್ಬ ಯುವಕ, ಸಣ್ಣ ವ್ಯಕ್ತಿ ದೇಶದ ಪ್ರಧಾನಿಯನ್ನ ಇಷ್ಟೊಂದು ಕಠಿಣವಾದ ಪದಗಳಿಂದ ನಿಂದಿಸಿದರೆ ಇದೊಂದು ವಿಪರ್ಯಾಸ ಅಂತ ನಾನು ಹೇಳ್ಬೋದು. ಆದರೆ ಅವರ ಅಭಿಮಾನಿಗಳು, ಪ್ರಧಾನಮಂತ್ರಿಯೊಬ್ಬರನ್ನು ಗೌರವಿಸ್ತಕ್ಕಂಥ ಈ ದೇಶವಾಸಿಗಳು ಅವರನ್ನು ಬಹುಶಃ ಕುನ್ನಿಗೆ ಹೋಲಿಸಿಬಿಡ್ತಾರೆ. ಅದನ್ನು ನಾನು ಹೋಲಿಸಲ್ಲ ಆ ಥರ.
ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಅಂತಂದರೆ, ನಾನೀಗ ದೇವನಹಳ್ಳಿ ಕಡೆ ಹೋಗಿದ್ದೆ, ಅಲ್ಲೊಂದು ಸಭೆ ಇತ್ತು. ಬರ್ತಿರ್ಬೇಕಾದ್ರೆ ಏ ಯುವಕ ಯುವಕರು ಸುಮಾರು ಜನ ಅಲ್ಲಿ ಸಭೆ ಸೇರಿದ್ದವರು. ಎಷ್ಟು ಕೆಟ್ಟದಾಗಿ ಇಂಥ ಪದವನ್ನು ಬಳಸಿದ್ರು ಅಂತಂದರೆ, ಅದಕ್ಕೆ ನಾನು ಆ ಪದಗಳನ್ನು ಎಲ್ಲ ಹೇಳಲಿಕ್ಕಾಗೋದಿಲ್ಲ. ದೇಶದ ಪ್ರಧಾನಮಂತ್ರಿಯೊಬ್ಬರನ್ನು ಈ ರೀತಿ ನಿಂದಿಸಿದ ಒಬ್ಬ ಕುನ್ನಿ ಅಂದ್ಬಿಟ್ರು. ನನಗೆ ಆ ಜ್ಞಾಪಕ ಇತ್ತು, ಅದನ್ನಷ್ಟೇ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸಿದ್ದೇನೆ. ಆದರೆ ನಾನು ಈ ಪದಗಳನ್ನು ಬಳಸೋದಿಲ್ಲ. ಯಾಕಂತಂದರೆ ಸಂವಿಧಾನ ನಮಗೆ ಪಾಠ ಕಲಿಸಿಕೊಟ್ಟಿದೆ. ಅಧಿಕಾರ ಬರುತ್ತೆ ಹೋಗುತ್ತೆ, ಆದರೂ ಕೂಡ ಈ ವ್ಯವಸ್ಥೆಯಲ್ಲಿ ನಾವು ಒಬ್ಬರೊಬ್ಬರನ್ನು ಗೌರವಿಸಬೇಕು. ಪ್ರಧಾನಮಂತ್ರಿಯನ್ನೊಬ್ಬರು, ಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥವರು ಈ ರೀತಿ ನಮೂದಿಸತಕ್ಕಂಥದ್ದು ಸರಿ ಇದೆಯಾ? ಇದನ್ನು ನಾವು ಕಂಡ ತುಂಡವಾಗಿ ಖಂಡಿಸ್ತೇವೆ. ಮುಖ್ಯಮಂತ್ರಿಗಳು ತಾಳ್ಮೆ ಕಳೆದುಕೊಂಡು ಈ ರೀತಿ ಮಾತಾಡ್ತಿದಾರ? ರಾಹುಲ್ ಗಾಂಧಿಯವರನ್ನು ಓಲೈಕೆ ಮಾಡಲಿಕ್ಕೆ ಈ ರೀತಿ ಮಾತುಗಳನ್ನು ಮಾತಾಡ್ತಿದಾರ? ಅಥವಾ ಹೇಗೋ ನನ್ನನ್ನು ಮುಖ್ಯಮಂತ್ರಿಯಿಂದ ಇಳಿಸಿಬಿಡ್ತಾರೆ, ಹೇಗಾದರೂ ನಾನು ಇಂಥವುಗಳನ್ನ ಮಾತಾಡಿ ಇನ್ನೊಂದಷ್ಟು ದಿನ ಉಳ್ಕೊಳ್ಬೇಕು ಅಂತ ಮಾತಾಡ್ತಾರ? ಅಥವಾ ತಲೆಗಿಲೆ ಕೆಟ್ಟು ಈ ರೀತಿ ಏನಾದರೂ ಪದಗಳ ಬಳಕೆ ಮಾಡ್ತಿದ್ದಾರಾ? ಅವರಿಗೆ ಪರೀಕ್ಷೆ ಮಾಡಿಸ್ತಕ್ಕಂಥ ಅವಶ್ಯಕತೆ ಇದೆ ಅಂತೇಳಿ ನಾನಾದರೂ ಹೇಳ್ತೇನೆ. ನಿಮಗೇನಾದರೂ ಪಶ್ಚಾತ್ತಾಪ ಆಗಿದ್ದರೆ ಅಂಥ ದೇಶದ ಪ್ರಧಾನಮಂತ್ರಿಗಿಂತ ಪದ ಬಳಕೆ ಮಾಡಬಾರ್ದು ಅಂತ ತಕ್ಷಣ ತಾವು ದೇಶದ ಕ್ಷಮೆ ಕೇಳಬೇಕು, ಮೋದಿಜಿಯವರ ಕ್ಷಮೆ ಕೇಳಬೇಕು ಅಂತೇಳಿ ನಾನಾದರೂ ಒತ್ತಾಯಿಸ್ತೇನೆ. ಸದನ ಇಷ್ಟು ದಿನಗಳ ಕಾಲ ನಡೆಯಿತು. ಬೆಟ್ಟ ಅಗದು ಇಲಿ ಹಿಡಿಯೋ ಕೆಲಸ ಮಾಡಿದರು. ಅಗದಿದ್ದು ನೋಡಿದ್ರೆ ಬೆಟ್ಟ, ಸಿಕ್ಕಿದ್ದು ಇಲಿ ಅಷ್ಟೇ. ಏನು ಅಂದರೆ ವಿ ಬಿ ಜಿ ರಾಮ್ಜಿ ವಿರೋಧ ಮಾಡೋದು ಅಷ್ಟೇ, ಒಂದು ರೆಸೊಲ್ಯೂಷನ್. ಇದಕ್ಕಿಂತ ದೊಡ್ಡ ಕಾರ್ಯ ಏನೂ ಮಾಡಲಿಲ್ಲ. ಜನರ ಯಾವುದೇ ಸಮಸ್ಯೆ ಚರ್ಚೆ ಆಗಲಿಲ್ಲ, ಏ ಆತ ಆ ಥರದ್ದು ಇಲ್ಲ. ಆದ್ರೆ ಅದೇನಾಯ್ತು ಈಗ? ನೀವು ಇಲ್ಲಿಂದ ರೆಸೊಲ್ಯೂಷನ್ ಮಾಡಿ ಕಳಿಸ್ಕೊಟ್ರಿ. ಇಷ್ಟು ದಿನದ ಶ್ರಮ ಕಸದ ಬುಟ್ಟಿಗೆ ಹೋಯ್ತಲ್ಲ, ಏನು ಬೆಲೆ ಇದೆ ಅದಕ್ಕೆ? ಯಾಕೆಂದ್ರೆ ಆಕ್ಟ್ ಪಾಸ್ ಆಗಿದೆ ಮೊದಲೇ.
ಇದನ್ನು ನಾವು ನಿಮ್ಮ ವ್ಯರ್ಥ ಪ್ರಯತ್ನಗಳನ್ನು ಜನಮನಕ್ಕೆ ತೆಗೆದುಕೊಂಡು ಹೋಗಬೇಕಾಗಿದೆ. ನಾವು ಇದನ್ನು ತಳ ಹಂತದವರೆಗೆ ಇದನ್ನು ಹೋರಾಟ ಮಾಡಿ ಜನರಿಗೆ ನಿಮ್ಮ ಈ ಕೆಟ್ಟ ಪರಂಪರೆಯನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷದ ನಾಯಕರೆಲ್ಲರೂ ಸೇರಿ ನಾವು ಮಾಡ್ತೇವೆ. ಆದ್ದರಿಂದ ನಿಮ್ಮ ವ್ಯರ್ಥ ಪ್ರಯತ್ನಗಳು ಕೂಡ ತಿರಸ್ಕಾರ ಆಗಿವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಿನ್ನೆ ಪರಿಶಿಷ್ಟ ವರ್ಗಗಳ ಒಂದು ಸಮಾವೇಶ ದಾವಣಗೆರೆಯಲ್ಲಿ ನಡೆದಿದೆ. ಒಳ ಮೀಸಲಾತಿ ಬಗ್ಗೆನೂ ಅಲ್ಲಿ ಮಾತಾಡಿದ್ದಾರೆ, ಮೀಸಲಾತಿ ಹೆಚ್ಚಳದ ಬಗ್ಗೆನೂ ಮಾತಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಒಂದು ಪ್ರಶ್ನೆ ತಮ್ಮ ಮೂಲಕ ಮಾಡಲಿಕ್ಕೆ ಬಯಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳೇ, ಎರಡೂವರೆ ವರ್ಷಗಳಿಂದ ಯಾವುದೇ ಅಪಾಯಿಂಟ್ಮೆಂಟ್ಗಳು ಸರ್ಕಾರದಲ್ಲಿ ಆಗ್ತಾ ಇಲ್ಲ. ಎರಡು ಲಕ್ಷ ಎಂಬತ್ತು ಸಾವಿರ ಹುದ್ದೆಗಳು ಖಾಲಿ ಬಿದ್ದಿವೆ, ತುಂಬಲಿಕ್ಕಾಗ್ತಾ ಇಲ್ಲ ನಿಮಗೆ. ಆದರೆ ನಾನು ಮೀಸ ಒಳ ಮೀಸಲಾತಿ ಆದ ತಕ್ಷಣ ಮಾಡಿಬಿಡ್ತೀವಿ ಅಂತ ಹೇಳಿದ್ರಿ. ಒಳ ಮೀಸಲಾತಿಗೆ ಆಕ್ಟನ್ನು ಮಾಡಿದ್ದು ಆಯಿತು, ಆದರೆ ಅದು ಊರ್ಜಿತ ಆಗಿಲ್ಲ ಇನ್ನು. ಮತ್ತೇನು ಕಳಿಸಿದ್ದೀರಿ, ರಾಜ್ಯಪಾಲರು ತೀರ್ಮಾನ ಕೊಡಬೇಕಾಗಿದೆ, ಅದು ಬೇರೆ ವಿಷಯ. ಆದರೆ ನೀವು ಮಾಡಿದ್ದೇನು? ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಹದಿನೈದರಿಂದ ಏಳು ಪರ್ ಹದಿನೇಳು ಪರ್ಸೆಂಟು, ಮೂರರಿಂದ ಎಸ್ ಟಿಗಳಿಗೆ ಏಳು ಪರ್ಸೆಂಟ್ ಮಾಡಿ ಆವತ್ತೇ ಕಾನೂನು ಮಾಡಿ ಜಾರಿಗೆ ತಂದಿದ್ರು. ಅದು ಊರ್ಜಿತ ಆಗೋದನ್ನು ನೀವು ಮೇಂಟೈನ್ ಮಾಡಬೇಕಾಗಿತ್ತು, ನೀವು ಕೋರ್ಟಲ್ಲಿ ಅದಕ್ಕೆ ವಾದ ಮಾಡಬೇಕಾಗಿತ್ತು. ನೀವು ಅಪ್ಲಿಕೇಶನ್ ಹಾಕಲ್ಲ, ಯಾಕೆಂದ್ರೆ ಅದು ಅವ್ರು ಮಾಡಿದ್ದು ಅಂತ. ಆಯಿತು, ಬೊಮ್ಮಾಯಿಯವರ ಸರ್ಕಾರ ಮಾಡ್ತು, ಬಿ ಜೆ ಪಿ ಸರ್ಕಾರ. ನೀವು ಅದು ನಾಟಕ ಅಂತಂದ್ರಿ. ಒಳ ಮೀಸಲಾತಿ ಮಾಡುವಾಗ ನೀವು ಅದೇ ಅಂಶಗಳನ್ನು ಹದಿನೇಳು ಪರ್ಸೆಂಟು ಏಳು ಪರ್ಸೆಂಟನ್ನ ಮೇಲೆ ಯಾವ ರೀತಿ ಮಾಡಿದ್ರಿ? ಶೆಡ್ಯೂಲ್ ನೈನ್ಗೆ ಸೇರಿಸಬೇಕಾಗಿತ್ತು ಅಂತ ಹೇಳ್ತೀರಲ್ಲ, ಈಗ ನೀವ್ಯಾವ ಆಧಾರದ ಮೇಲೆ ಮಾಡಿದ್ರಿ? ಶೆಡ್ಯೂಲ್ ನೈನ್ಗೆ ಸೇರಿಸಿದ್ರಾ? ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಖಜಾನೆ ಖಾಲಿಯಾಗಿದೆ. ಯುವಜನರ ಬಗ್ಗೆ ನಿಮಗೆ ಪ್ರೀತಿ ಪ್ರೇಮ ಇಲ್ಲ, ಅವರ ಭವಿಷ್ಯದ ಬಗ್ಗೆ ನಿಮಗೆ ಕಾಳಜಿ ಇಲ್ಲ. ಆ ಕಾರಣದಿಂದ ಅದನ್ನು ತುಂಬುವ ಬದಲು ಈಗ ಮಾತಾಡ್ತಿದ್ದೀರಿ ನೈನ್ ಶೆಡ್ಯೂಲ್ಗೆ ಹೋಗಬೇಕು ಅಂತೇಳಿ. ಸಂತೆ ಭಾಷಣ ಯಾಕೆ ಮಾಡ್ತೀರಿ?
ಇದಕ್ಕೆ ಸಂತೆ ಭಾಷಣ ಅಲ್ಲ ಬೇಕಾಗಿರೋದು, ಬದ್ಧತೆ ಬೇಕು. ನಿಮಗೆ ಬದ್ಧತೆ ಇದ್ರೆ ತಗೊಳ್ಳಿ, ಎಲ್ಲರನ್ನೂ ತಗೊಳ್ಳಿ. ತಗೊಂಡು ಕೇಂದ್ರ ಸರ್ಕಾರದ ಬಳಿ ನೀವು ಪತ್ರ ತಗೊಂಡು ನಡೀರಿ, ಅಲ್ಲಿ ಹೋಗಿ ಕುತ್ಕೊಂಡು ಮಾತಾಡಿ. ಬರೀ ಪತ್ರ ಬರೆದು ಕುತ್ಕೊಂಡ್ರೆ ಆಗೋದಿಲ್ಲ, ತಾನಾಗೆ ಪತ್ರಕ್ಕೆ ಚಾಲನೆ ಸಿಗೋದಿಲ್ಲ, ಅದಕ್ಕೇನು ಚಕ್ರ ಇರೋದಿಲ್ಲ. ನಿಮ್ಮಲ್ಲಿ ಬದ್ಧತೆ ಇದ್ರೆ ಹೋಗಿ ಅಲ್ಲಿ ಕುಳಿತು ಅವ್ರಿಗೆ ಕನ್ವಿನ್ಸ್ ಮಾಡಿ ಏನು ಮಾಡಬೇಕು ನೈನ್ತ್ ಶೆಡ್ಯೂಲ್ಗೆ ಅದನ್ನು ಮಾಡಿ. ಅದೆಲ್ಲ ಮಾಡೋದು ಬಿಟ್ಟು ಬರೀ ಮೈಕ್ ಸಿಕ್ತು ಅಂತೇಳಿ ಹೋದ ಕಡೆಯಲ್ಲೆಲ್ಲ ಒಂದು ಭಾಷಣ, ದಲಿತರ ಉದ್ಧಾರದ ಬಗ್ಗೆ ಭಾಷಣ, ದಲಿತರ ಸರ್ವನಾಶ ಮಾಡ್ತೀರಿ. ಈಗ ಪರಿಶಿಷ್ಟ ವರ್ಗಗಳಿಗೆ ಒಳ ಮೀಸಲಾತಿ ಇದು ಇದಾದ ತಕ್ಷಣನೇ ಎಲ್ಲ ಮಾಡ್ತೀವಿ ಅಂತಂದ್ರೆ ಮಾಡಿದ್ರಾ? ಮಾಡೋಕ್ಕಾಗಲ್ಲ ನಿಮಗೆ. ನೈನ್ತ್ ಶೆಡ್ಯೂಲ್ಗೆ ಸೇರಿಸಿ ಮೊದಲು ಹೋಗಿ ಅದಕ್ಕೆ. ಇದನ್ನು ಮಾಡೋಕ್ಕಾಗೋದಿಲ್ಲ. ಬೀದಿಯಲ್ಲಿ ನಿಂತು ಭಾಷಣ ಹೊಡಿತೀರಿ ಅಂದ್ರೆ ನೀವು ಬರೀ ಭಾಷಣ ಮಾಡಿ ಜನರನ್ನ ತೃಪ್ತಿಪಡಿಸಿ ಐದು ವರ್ಷ ಕಳೆದು ಹೋಗಬೇಕು, ಇದೇ ನಿಮಗೆ ಇರ್ತಕ್ಕಂಥದ್ದು. ಆದ್ದರಿಂದ ನಿಮ್ಮ ಈ ಸಂತೆ ಭಾಷಣಕ್ಕೆ ಜನ ಕಿವಿಗೊಡೋದಿಲ್ಲ.